ಸೊಲ್ಮೆಲು ಬಂದುಲೆ ಮಸ್ತ್ ದಿನ ವೀಡಿಯೋ ಪಾಡಂದೆ. ಇನಿ ಒಂಜಿ ನಮ್ಮ ಬಪ್ಪೆ ಪಾಡಿನ ದೈನ್ ತೊಯ್ಪವೆ. ಮುಲ್ಪದುಲೆ ಈ ಮೈಕ್ ಒಂಜಿ ದಪ್ಪದೊಂಜಿ ಬೆಡ್ದ ಲೆಕ್ಕ ಮಲ್ತದು. ಐಟ್ ಎಂಕ್ಲು ಫಸ್ಟಿಗೆ ನೀನು ಬಜ್ಜೈನ್ ದೀಪುನು. ಈ ಅಂಬಿದ ನೀರು ಮಲ್ತದು ಬಜ್ಜೈ ದೀದ್ ಐತ ಮಿತ್ತ್ ಪೂರ ಪೊಯ್ಯೆ, ಸಾರಿ, ಬೈ ಪೂರ ಪಾಡ್ರೆ ಉಂಡು. ಅವು ಬೊಕ್ಕ ಒಂತೆ ಮುಂಗೆ ಬತ್ತಾಯಿನಿ ನಮ್ಮ ನೆಟ್ಟು ನಡ್ಪುನು. ತೂಲೆ, ಸುಂಟನ್ಲ ಅಂದ್ ಪಾಡ್ದು ಎಂಚಿನ ತೊಟ್ಟೆಡ್ ನಡ್ಪುನು. ಎಂಕ್ಲು ವರ್ಷಲ ಒಂತೊಂತೆ ದೈ ಅಂಚನೆ ಮಲ್ತೊಂದು ಬರ್ಪುಂಡು. ಬೊಕ್ಕದಲ್ಲಿ ನಡ್ತಿನ ತುಲೆ, ಪೋಯಿ ಸರ್ತಿ ನಡ್ತಿನ ಅಂದು ಪಂಡ ಒರೋನೆ ದೀಯರೆ ಆಪುಜತೆ. ಮಸ್ತ್ ದೈಲ ಬೊಕ ಪೋವೊಂದೇ ಉಪ್ಪುಂಡು ವರ್ಷಲ. ಬೊಕ್ಕ ಮುಲ್ತುಲು ಎಂಕ್ಲು ಒಂಜಿ ತರಕಾರಿ ಮಲ್ತೊಂದುಲ್ಲ. ಪಂಡ ಎಂಕ್ಲು ಅಡೆಗೆ ದಕ್ಕದು ಬುಡ್ದಿನ ಪೂರ ಕೊಡ್ತೇನೆ ಈ ಮುಂಚೆದ ದೈ ನಮ ನಂಡಾತ್ ಬರ್ಪುಜಿ. ಅಂಚ ಮೂಲು ಪೂರ ಎಂಕ್ಲೈನ್ ಒಂಜಿ ಗುಂಡಿ ಪೂರ ದೆತ್ತದು, ಗುಂಡಿ ಅತ್ತು ಉದ್ದೊಗು ಒಂಜಿ ಸಾಲ್ದ ಲೆಕ್ಕ ಮಲ್ಪೊಡು. ಐಕ್ ಬೊಕ್ಕ ಸುಂಟನ್ ಪೂರ ಪಾಡ್ದು ಜಕ್ರೆ ಪೂರ ಪಾಡೊಡು ಪೂರ. ಐಡ್ದ್ ಬೊಕ್ಕ ಐಕ್ ನೀರ್ಲ ಒಂತೆ ಪತ್ತೊಂದುಲ್ಲ. ಮುರಾನಿ ಪೂರ ನೀರು ಬರ್ಸತ್ತು ಜೊತೆ ಅಂಚ. ಬೊಕ್ಕ ಎಂಕ್ಲು ಮಸ್ತ್ ದೈ ಇತ್ತುಂಡತೆ, ಅಂಚ ರಡ್ಡ್ ರಡ್ಡ್ ದೈತ ಲೆಕ್ಕ ನಡೊಂದು ಪೋಯ, ಒಂತೆ ದೂರ ದೂರ ಗ್ಯಾಪ್ ಬುಡ್ದು. ಐಡ್ದ್ ಬೊಕ್ಕ ಬರ್ಸ ಬತ್ತುಂಡಲ ನೀರು ಪಾಡೊಡು ಇಜ್ಜಿ ಒಂತೆ ನೀರು ಪಾಡೊಡು ಆಪುಂಡು. ಐತ ಮಿತ್ತ್ ಬೊಕ್ಕ ಈಟದ ಕೋಲು ನೆಕ್ಕ್ ದೀಯ ನೆರಳಿಗ್ ಒಂಥರ ಈಟ್ ಐತ ತಪ್ಪು ಪೂರ ಬೂರ್ನ ಬೊಕ್ಕ ಐಕ್ ಒಂಜಿ ಈಟದ ಲೆಕ್ಕನೆ ಆಪುಂಡು. ಅಂಚ ಪೂರ ನಡೊಂದುಲ್ಲ ಎಂಕುಲು. ಮುಂಚಿದ ದೈ ನಮ ಅವು ದಾಲ ಪೋಯಿ ಸರ್ತಿ ಎಂಕ್ಲು ಅವ್ಲು ಬಿತ್ತು ಪಾಡ್ದಿನ ಬೈದಿನ ಇಜ್ಜಿ. ಇಂದು ಒಟ್ಟಾರೆ ದಕ್ಕದು ಬಿಡ್ತಿನ ಅವು ಆತ್ ಶೋಕು ಕೊಡ್ತೀನಿ, ಮಸ್ತ್ ಕೊಡ್ತಿತ್ತು. ಎಂಕ್ ಅವೆನ್ ವೀಡಿಯೋ ಮಲ್ಪೆರೆ ಮರತ್ತುಂಡು, ಸಾರಿ. ಅಂಚ ಅಂಚ ಐನೊಂಜಿ ಸಾಲ್ದ ಲೆಕ್ಕ ಮಲ್ತ್ ನಡ್ಕಂದುಲೆ. ಐನ ಈಟದ ಕೋಲು ಪಂಡ ಅವುವೆ. ಅವೇನ ಐನ್ ಸುತ್ತ ದಿಂಡ ಐತ ನೆಟ್ ನಡುಟು ದಿಂಡ ಅವು ಬೊಕ್ಕ ಒಂತೆ ಸಮಯನಾಗ ಇರೆ ಪೂರ ತಾಲುಂಡು. ಇರೆ ತಾಲ್ದ ಐಕ್ ಒಂಜಿ ಈಟದ ಲೆಕ್ಕನೆ ಆಪುಂಡು. ಬೊಕ್ಕ ತುಲೆ ಒಂಜಿ ಬರ್ಸ ಬತ್ತುಂಡೆ ಅವು ಆ ಬೂರು ತುಲೆ ಇಡೀ ದೈನೇ ಉಂದು ಅಲ್ತೊಂದು ಉಪ್ಪುಂಡು. ಏನ ಕುಯ್ಯಲ ಬೂರು ದಾದನ ಪನ್ಪೆರ್ ಐಕ್. ಅವು ಪೂರ ತಾರೆಗ್ ಆವಡ್ ಬೊಕ್ಕ ಕಂಗ್ಲೆಗ್ಲ ಐಡ್ದ್ ಬೊಕ್ಕ ಈ ಬಾರೆ ಪೂರ ಎಲ್ಲ ಸುತ್ತುವರಿದುಂಡು ತುಲೆ. ಐತ ಒಂಜಿ ಐನ್ ದೆಪ್ಪವುನನೇ ಒಂಜಿ ಬೇಲೆ. ಒಂಜಿ ಗಡಿ ಗಡಿ ದೆಪ್ಪವೊಂದು ಇಪ್ಪೊಡು, ಇಜ್ಜಿಂಡ ಅವು ತಾರೆ ಉಂದು ಸೈಪುಂಡತೆ, ಐತ ತಿರಿಕೆ ಪೋಪುಂಡು ತುಲೆ. ಅಂಚ ಐತೆಲ್ಲ ಒಂಜಿ ದೆಪ್ಪವೊಂದುಲ್ಲ. ಬೊಕ್ಕ ಐತ ಒಂಜಿ ಉಪದ್ರ ಪಂಡಂಡ ಈ ಕುರುವೈದ ಕುರುವೈ ದಾದ ಮಲ್ಪುಂಡು, ದೈನೇ ಇಡೀ ಕೆರ್ಪುಂಡು. ಉಂದುಲೆ ಐತ ಮುದೆಲಿಗೆ ಪಂಡ ಐಕ್ ಒಂತೆ ಈಟದ ಲೆಕ್ಕಲ ಆಪುಂಡು. ಅವು ಬೊಕ್ಕ ಕುರಿದು ಗೊಬ್ಬರದ ಲೆಕ್ಕ ಆಪುಂಡು. ಅಂಚ ಅವೆಲ್ಲ ದೆತ್ತೊಂದು ಉಪ್ಪೊಡು ಗಡಿ ಗಡಿ. ಮರಿಯಲದ ಒಂಜಿ ಬೇಲೆ ಆಂಡ ಉಂದುವೇ ಕಣಿ ಕೆರೆಪುನಲ ಬೊಕ್ಕ ಈ ದೈಕ್ಲೆನ ನೆಟ್ಟ್ ಸುತ್ತ ಬಲ್ಲೆ ಬತ್ತುನೆನ್ ದೆಪ್ಪುನಲ. ಉಂದು ತುಲೆ ಸುಂಟಂಡೊಂಜಿ ಕೆಂಬುಡೆದ ದೈ. ನಮ ಏಪಲ ಉಂಡತ್ತೆ ದಾದನ ಬಿತ್ತಿತ್ತಂಡ ಇಂಚನೆ ಸುಂಟನ್ ಪೂರ ಇತ್ತಂಡ ಐತ ಅಡೆ ಪೂರ ದಕ್ಕದು ಬುಂಡಾಂಡು ಬೊಕ್ಕ ಐಟೆ ಶೋಕು ಕೊಡಿಪುಂಡು.
ಪೇಟೆದಗುಲು ದಾದ ಪಂಡ ಪೂರ ಕಜವು ಪೂರ ಉಪ್ಪುಂಡತೆ, ತರಕಾರಿದ ಐತ ಮಿತ್ತ ಸಿಪ್ಪೆ ಪೂರ ಪಾಡ್ದು ಒಂತೆ ಮಣ್ಣು ಪಾಡ್ದು ಉಂದು ಮಲ್ತುದು ಐತ ಮಿತ್ತ್ ಪಾಡ್ದು ಬುಡ್ಂಡಲ ಆಪುಂಡು. ಅವು ಶೋಕು ಬರ್ಪುಂಡು ದೈಕುಲು ತೂಲೆ. ಉಂದು ನಮ ನಡ್ನೆಡ್ದಲ ಜಾಸ್ತಿ ದಕ್ಕುದು ಬುಡ್ನೆಡ್ ಬರ್ಲಿ ಪೊರ್ಲು ಬರ್ಪುಂಡು. ಪೋಯಿ ಸರ್ತಿಲ ಮೂಲೆ ಆದಿತ್ತುಂಡು, ಈ ಸರ್ತಿಲ ಒಂಜಿ ದೈ ಕೊಡ್ತೀನಿ. ಬೊಕ ತೂಲೆ ಈ ಕೆರೆಂಗುದ ಉಂಡತೆ, ಅವು ಐತ ನಿನ್ನ ದಕ್ಕುದು ಬುಂಡಾಂಡ್ ಅವು ಅವ್ಲು ಅವ್ಲು ತೆಗುರ್ಂಡು. ಉಂದು ಮಾತ್ರ ಮಾತ್ರ ಅತ್ತ್, ಯಾನ್ ನಿಕ್ಲೆ ಒಂಜಿ ಕೆರೆಂಗುದ ಕಂಡೆನೆ ತೋಜಾವೆ. ಐಟ್ ಉಂಡತೆ, ಐಟೆ ಮುಂಗೆ ಬೈದುಂಡು. ಪಂಡ ಕೆರೆಂಗುದ ಕಂಡೆಡ್ಲ ಮಲ್ಪೆರೆ ಆಪುಂಡು. ಉಂದು ಎಂಕುಲು ಮಲ್ದಿಜ ಐಟ್ ಮಾತ್ರ ನಡ್ತಿಜ ಐತೊರ್ತು. ಆಂಡ ನಡೊಲಿ, ಐನ್ ತೂವನಗ ಅಂಚನೆ ತೋಜುಂಡು, ನಡ್ಪೆರ್ ಕೆಲವೆರ್. ತೂಲೆ ಮೂಲು ಅವೇ ಕೆರೆಂಗಿಡ್ ಮುಂಗೆ ಬೈದುಂದುಲೆ. ಯಾನ್ ಪಂಡೆತ್ತ ಇಂಚಲ ಮಲ್ತ್ ನಡ್ಪೆರ್ ಇಂದು. ನಮ ನಡ್ತಿಜ ಒರಲ. ಉಂದು ತೂಲೆ ವಾಡೆಗೆ ಮುಂಗೆ ಬೈದುಂಡು, ಏತ್ ಉದ್ದ ಬೈದುಂದುಲೆ. ನೆಟ್ಲ ಆವು, ಆಂಡ ನಮ ಐತ ಗೆಲ್ಲುಲೆನೆ ಮಲ್ಪುನು. ಈ ಸರ್ತಿ ನಮ ಒಯಿಲ ನಡ್ತಿಜ, ಉಂದು ಪೂರ ದಕ್ಕದಿನನೆ ಪೂರ ಕೊಡಿತೇನೆ. ಉಂದು ತೂಲೆ ತೂವನ ತೌತೆ ದೈತಲ ದೆಕ್ಕ ತೋಜುಂಡು. ಆಂಡ ಅವು ಕೆಂಬುಡೆದ ಕೆಂಬುಡೆದ ಎಂಚ ಆಪುಂಡು ಅವಂತೆ ಮಲ್ಲೆ ನೆಟ್ಟ್ ಬೊಲ್ದು ಬೊಲ್ದು ಬರ್ಪುಂಡು ನಾಮ. ಅಂಚನೆ ಅವು ಕೆಂಬುಡೆದ ಅಂದ್ ಲೆಕ್ಕ. ಬೊಕ್ಕ ಕುಂಬುಡದಲ ಉಂಡು, ಕುಂಬುಡದೆಡ್ ನಾಮ ಉಪ್ಪುಜಿ, ಅವು ಕಾಲಿಂದ ಇಂಚನೆ ಇಪ್ಪುಂಡು. ಯಾನ್ ಇತ್ತೆ ಮೂಲು ದೈನ್ ತೊಯ್ಪಾಯ ಐತ ಎಂಕುಲು ಗೋಣಿಡ್ ದಿಂಜಾನಿಲ್ಲ ತೊಯ್ಪಾವೆ ನಿಕ್ಲೆ. ಅವು ತನ್ನಾತಿಗೆ ಬೈದುನ. ಇತ್ತೆ ತೂಲೆ ಆನಿ ನಡ್ನ ಕುಂಬುಡ ಪೂರ ಇತ್ತೆ ಜೀವ ಬೈದುಂಡು. ದೊಂಬು ಪೂರ ಬಾಡ್ದಿತ್ತನತ್ತೆ, ಶೋಕು ಬೈದುಂಡು. ಅಂಚನೆ ಮಿತ್ತ್ ಪೋಂಡ ಆಂಡ್ ಮಿತ್ತ ಜಾಲುಗು. ನಿಮುಲು ತೂಲೆಗೆ ಬಸಳೆ, ಬಸಳೆಗ್ ದಾಲ ದೊಂಪುನೆ ಪಾಡೊಂದಿಜ್ಜಿ, ಇಂಚ ಮಲ್ತುಂಡಲ ಆಪುಂಡು ತೂಲೆ. ಪೊಕ್ಕಡೆ ಒಂಜಿ ಅಪ್ಪೆ ಅಕ್ಕ ಊರ್ದು ಉಡ್ತುನಿಗೆ ತೂಲೆ ದಪ್ಪ ಆಯ್ತು, ದಪ್ಪ. ಚಟ್ಟಿಡ್ಲ ನಡ್ಪೆರ್ ಕೆಲವೆರ್. ನಮ ದೊಂಪಲ ಪಾಡ್ದ ಆಂಡ ದೊಂಪು ಒಂತೆ ಎತ್ತರ ಆತುಂಡು. ಐಡ್ದ್ ಇಂಚನೆ ಶೋಕು ಪೋತುಂಡು ತೂಲೆ ಮಿತ್ತ್ ಪೋಪುಂಡು. ಓಕೆ ಬಂದುಲೆ, ಯಾನ್ ಈ ವಿಡಿಯೋನ ಎಂಡ್ ಮಲ್ತೊಂದುಲ್ಲೆ. ಎಂಚ ಪನ್ಲೆ. ಸೊಲ್ಮೆಲು.